ಲೇ, ನಮ್ಮಮ್ಮ ಕರೀತು ಅಂತ ಗೊತ್ತೋ ಇಲ್ಲ ನನ್ನ ನೋಡೋಕ್ಕೋಸ್ಕರ ಬಂದ್ಯಾ? ಎಸ್, ನಾಚ್ಕೊತಾಳೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ.
ಅಪ್ಪಾಜಿ ಮುಚ್ಕೊ ಕೂತ್ಕೊಂಡು ನೀನು ಯಾವ ಸ್ಕೂಲಲ್ಲಿ ಓದಿದೆ?
ಲಾಸ್ಟ್ ಸೀಟ್ ಗೋಲಾ.
ಟೋನಿ.
ಏ
ಗೈಸ್, ಟೈಮು 5:30. ನಿನ್ನೆ ನೈಟು ಕಾರಲ್ಲಿ ಚುರುಮುರಿ ತಗೊಬಂದ್ಬಿಟ್ಟು ತಿಂದನೆ ಮರ್ತ್ಕೊಂಡ್ ಮಡಗ್ಬಿಟ್ಟಿದ್ದು. ಈ ದಡಿಯ ಕಾಯಿ ದಡಿ ಎತ್ಕೊಂಡ್ಬಂದ್ಬಿಟ್ಟು 5:30 ಚುರುಮುರಿ ತಿನ್ನಿಸ್ತಾನೆ ಗೈಸ್.
ನೀನು
ಆನ್ ಮಾಡು, ಟೈಮ್ ತೋರಿಸ್ತೀನಿ. ಇದು ಚುರುಮುರಿ ಸರ ತಿಂಡ್ರು ಮಣಗನೆ. ಟೈಮ್ 5:40. ಸರತು, ಲೇ ಸರತು, ಸರತು, ಏಯ್ ಸ್ನಾನ ಮಾಡ್ಬೇಕಿದಲ್ಲ.
ಗೈಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಅದೆಲ್ಲ ನೀರು. ನಮ್ಮಮ್ಮ ಅವಾಗಲೇ ಬಾತ್ ಮಾಡ್ಕೊಂಡು ತುಮ್ಕ ರೆಡಿ ಆಗ್ಬಿಟ್ಟದೆ. ಓ ಯಾವಪ್ಪ ಗುಳಿ ಅವಾಗಲೇ ಸ್ನಾನ ಆಗೋಯ್ತ್ಲಾ? ಬಟ್ಟೆ ಎಲ್ಲ ಪ್ಯಾಕ್ ಮಾಡವ್ರೆ. ಅಪ್ಪ ಜನ ಬತ್ತೀನಿ ಅಂದಿತ್ತು, ಹೋಗಿ ಎದಳಿಸ್ಬೇಕು, ಇನ್ನು ಮನ್ಗಿರುತ್ತೆ. ಅಯ್ಯ ನಮಸ್ಕಾರ. ಅಪ್ಪ ಜನ, ಅಪ್ಪ ಜನ ಎದ್ದಿದ್ದೇಣ? ಎದ್ದು ಸ್ನಾನ ಗೀನ ಮಾಡಿದಿರಂಗಿದ್ಯಾ? ಹಾ ಸರಿ ಬೇಗ. ಹಾ ಸರಿ ಬೇಗ ತೊಳ್ಕೊ. ಹಾ ತೊಳ್ಕೊಬಿಡೋಣ.
ಏ ಮಾದೇವನ್ ಕರ್ಕೋಗೋ ಇವಾಗ ಭಾನುವಾರ.
ನೀನು ಬಾ, ಮಾದೇವಕನ ಮತ್ತೆ ಕಣಂತೆ.
ಮಾದೇವಕ್ಕೆ ಬಂದ್ರೆ ನಾನು ಬರಲ್ಲ.
ಏ ಮಾದೇವಕ ಬರ್ಲ ಕಣ್ ಬಾ ಸುಮ್ಮನೆ.
ಸರಿ ಮತ್ತೆ ನೀನು ಮುಖ ತೊಳಿತಾನೆ.
ಆಲ್ರೆಡಿ ಬಂದ್ಬಿಟ್ಟದೆ, ಬಾ ಬೇಗ.
ಸರಿ ಆಯ್ತು, ಒಂಟಿ ಈಗ.
ಇದು ಟಿಟಿ ಗಾಡಿಗಳೆಲ್ಲ ಬಂದ್ಬಿಟ್ಟವೆ ಕಣ್ ಬಾ.
ಏ ಹಂಗೆಲ್ಲ ಕಣ.
ಹಾ.
ಬೇರೆ ಬಟ್ಟೆ ತಗೋತೀನಿ.
ಹ್ಮ್ ಸರಿ, ಒಂದ್ ಜೊತೆ ಬಟ್ಟೆ ಅಲ್ಲಿಗೆ ತಗೋತಿದ್ಯಾ?
ಹಾ ತಗೋತೀನಿ. ಸ್ನಾನ ಮಾಡಿದ್ರ?
ಸ್ನಾನ ಮಾಡಿದ್ರೆ ತಗೋ, ಸ್ನಾನ ಮಾಡಿ ಅಂದ್ರೆ ಏನ್ ಬೇಡ, ಇವಾಗ ಒಂದೇ ಜೊತೆ ಸಾಕು.
ಈಗ ಮುಖ ತೊಳ್ಕೊತಾನೆ, ತಡ ಬಾಚ್ಕೊತೀನಿ. ಒಂಟಿ ಈಗ.
ಟಿಟಿ ಗಾಡಿ ಬಂದ್ ನಿಂತದೆ. ಅಪ್ಪ ಜನ ಏನ್ ಸಮಾಚಾರ? ಏನ ಮಿಂಚ್ತಿದ್ಯಾ? ಅಣ್ಣ ಅಪ್ಪಿ ಮಾತಾಡಿಸ್ತಾ? ಬುಕ್ಲಿ, ಏಯ್ ಬುಕ್ಲಿ, ಏನ್ ಶಶಿಕಲಾ ಇಷ್ಟು ಮಿಂಚ್ತಿದ್ಯಾ ಹೊಸ ಸೀರೆ ಹಾಕೊಂಡು?
ಏನು ನಿನ್ ಸಮಸ್ಯೆ?
ಪೌಡರ್ ಗಿಡ್ರೆಲ್ಲ ಹಾಕಿ ಮಿಂಚ್ತಾನೆ ಹುಡುಗ. ರೆಡಿ ಐತೀನಿ ಇರು, ನಾನು ಇವಾಗ ಸ್ನಾನ ಮಾಡ್ತೀನಿ ಲೇಟಾಗಿ, ಲೇಟೆಸ್ಟ್ ಆಗಿ. ಅಪ್ಪಯ್ಯ, ಏನಪ್ಪ ಸಮಾಚಾರ?
ಲೋ, ನೆಟ್ ಇಸ್ತ್ರಿ ಮಾಡಿಲ್ಲ ಮಳ್ಳ ಹಿಂಗ.
ಅಪ್ಪ. ಕಣಪ್ಪ. ಗೈಸ್, ರೆಡಿ ಅದೇ. ಅದೇ ಹೆಂಗ್ ಕಾಣಿಸ್ತಾವನೆ ನಾನು? ಅದೇ ಹೆಂಗೆ?
ಸೂಪರ್.
ನಿಜ ಅಪ್ಪ ಜನ ಹೆಂಗ್ ಕಾಣಿಸ್ತಾವನೆ?
ನೀ ಚೆನ್ನಾಗಿ ಕಾಣ್ತಿದ್ಯಾ?
ಹಾ.
ಅದ್ ಯಾರ ಪಕ್ಕದವ್ರು ಬಂದವ್ರ?
ಹಾ?
ಹುಲಿ ಮರಿ ಹೆಂಗ್ ಇಕ್ಕಂಡೋಣ?
ಯಾರ?
ಏನಪ್ಪರ ಹುಲಿ ಮರಿ ಯಾವತ್ತು ಹುಲಿ ಮರಿನೇ ಕಣತೆ. ನಮ್ ಶಶಿಕಲಾ ಮಿಂಚ್ತಾಳ ಗುರು. ಅಯ್ಯಯ್ಯೋ. ಅವ ನನ್ ಬಟ್ಟೆ ಹೆಂಗೈತೆ? ಅಪ್ಪಿ ಹೆಂಗೈತೆ? ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ಕಣವ.
ನಿಜ ನಂಗೆ ಇಷ್ಟ. ಇನ್ಮೇಲಿಂದ ಬ್ಲ್ಯಾಕ್ ಪ್ಯಾಂಟ್ ನ ಟ್ರೈ ಮಾಡಿದ್ನಿ. ಬರೀ ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್, ಇಲ್ಲಾಂದ್ರೆ ಬರೀ ವೈಟ್ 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 ಪ್ಯಾಂಟ್.
ನೀನ್ ಮುಸ್ಲಿಂ ಬ್ಲ್ಯಾಕ್ ಐತೆ.
I ಗುರು, ಅಬ್ಬಾ.
ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ.
ಅಬ್ಬಾ, ದೊಡವ ಸೀರಿಯಸ್ ಆಗಿ ಮಾದೇಶ್ವರನ್ ಬೆಟ್ಟದಲ್ಲಿ ಯಾರು ಫಿಗರ್ ನೋಡ್ಕೊಬಿಡ್ತಿದೆ. ಹಿಂಗ್ ಕಳ್ಸಿದ್ಯಲ್ಲ ನೀನು. ಅಲ್ಲ ಗುರು, ಏನ್ ಗುರು ಈ ತರ ರೆಡಿ ಆಗಿದೀಯ ನೀನು? ಅಲ್ಲ, ಇಲ್ಲಿ ಇವಾಗ 18 ವರ್ಷದ ಹುಡುಗನಂಗ ಆಡ್ತೀಯಲ್ಲ ನೀನು.
ನೋಡ್ಬೇಕು, ಹೊಸ ಹೊಸ ತಂದಿನಿ.
ಆ ನಮ್ ದೊಡ್ಡಪ್ಪ ಗತ್ತೆ ಗತ್ತು ಗುರು. ಹೆಂಗ್ ಮಿಂಚ್ತಾರ ನೋಡಪ್ಪ, ನೋಡ್ ಕಲ್ತ್ಕಪ್ಪ ನಿಮ್ಮ ಅಣ್ಣನ ನೋಡು. ಈ ವಯಸ್ಸು 50 ವರ್ಷ 60 ವರ್ಷ ಆಗಿದ್ರು 18 ವರ್ಷ ಹುಡುಗನಂಗ ಆಡ್ತಾ ಇರೋದ್ ನೋಡು. ಅಪ್ಪ ಜನ ನೋಡು.
56 ವರ್ಷ ಕಳ ಅಷ್ಟೇ.
56 ವರ್ಷ ಅಪ್ಪ ಜನ ಇತ್ತು, ಅಪ್ಪ ಇದ್ದು ದೊಡ್ಡಪ್ಪಂಗೆ. ನಿಂಗೆ ಅಪ್ಪ?
ಬೇಡ ಕಣ್ಣಡಿ, ಅಲ್ಲೆಲ್ಲ ತಿರ್ಗಾಡಕ್ ಬೇಕಾಗಿಲ್ವಾ? ಮುಳ್ಪುಳು ಗಾಡಿ ಒಳಗ್ ಮಡ್ಗೋದು ದೇವಸ್ಥಾನಕ್ಕೆ ಹೋದ್ರೆ.
ಮೆಟ್ಕಲ್ಲಿ ಎಲ್ಲಾರು ಓದ್ಗಿರ್ ನಡಿಬೇಕಾದ್ರೆ.
ನಮ್ ಫ್ಯಾಮಿಲಿ ಇಷ್ಟು ಜನ ಹೋಯ್ತಾರ ನಾವು. ಆ?
ಏನ್ ನಡಿ ಎಂತ ಸ್ಲೀಪರ್ ಹಾಕಂಡೆ.
ಏನಣ್ಣ?
ಏನ್ ಹುಲಿ ಮರಿ ಹೆಂಗ್ ಇಕ್ಕೊಂಡು?
ಅವನೇ ತೆಗೆದುಕೊಂಡಿರೋದು ಸೂಟ್ ಮಾಡಿ.
ಸೂಟ್ ಬಾಡಿ.
ನಾನು ತಗೋಬೇಕು ಅಂತ ಇದ್ನ, ನೀನ್ ತರ ತೆಗೆದುಕೊಟ್ಟಿದ್ದವ. ಮಂತ.
ಲೈಟ್ ಆಗಿ ತಗೊಂಡಿದ್ಯಾ?
ಏನ ಇವಾಗ ಟೀ ಕುಡ್ದಲ್ಲ ಮಾರ್ರೆ.
ಎಣ್ಣೆ ಬೇಕು ಅಣ್ಣ.
ಮೇವ್ ವಿಜಿ, ಮೇವ್ ಲೇಡಿ, ಈ ಮಾದೇಶ್ವರ ಬೆಟ್ಟಕ್ಕೆ ಹೋಯ್ತಾವಿ. ಬಾಯ್ ಬಾಯ್, ಟಾಟಾ. ಮೇವ್ ವಿಜಯ್, ಬರ್ತೀವಿ, ಟಾಟಾ, ಬಾಯ್ ಬಾಯ್. ಹುಷಾರು ಮಗ, ಲವ್ you ಮಗ. ಏ ಮುದುಕಿ, ಯಾಕಪ್ಪ ನನ್ನ ಜೊತೆ ಜಗಳ ಆಡಕ್ ಬಂದಿದೆ ಬೆಳಗ್ಗೆನೆ? ದೇವ್ರಿಗೆ ಹೋಯ್ತಾರ ನನ್ನ ಜೊತೆಗೆ. ದುಡ್ವ, ಬಾಯ್ ಬಾಯ್. ಪರ್ ಪೈ ಓಹೋ ಸೀಟ್ ಹಿಡ್ಕ ಡ್ಯಾಡಿ.
ನಡಿ ಮತ್ತೆ ಹತ್ತು.
ನೀವು ಉದ್ರ ಮನೆ ಕೂತಂಗ್ ಬಂದ್ಬಿಟ್ಟಿದೆಯಲ್ಲಪ್ಪ ಮುಂದೆನೆ. ಮುದ್ಕೆ ಬರ್ತೀವಿ, ಬಾಯ್ ದೊಡವ.
ಒಂದೇ ರೋಡು.
ಗೈಸ್ ಬನ್ನಿ, let's go to ಒಂದ್ ಸಣ್ಣ ಟ್ರಿಪ್. ಎಲ್ಲಿಗೆ ಹೋಯ್ತಾವಿ ಟ್ರಿಪ್ ಅಂತ ಕಮೆಂಟ್ ಮಾಡಿ. ನನ್ನ ಡೈಲಿ ವ್ಲಾಗ್ ನೋಡ್ತಿರೋರ್ಗೆ ಹೇಳವನಿ, ಮುಂಚೆ ಹಳೆ ವ್ಲಾಗ್ಗಳಲ್ಲೆಲ್ಲ ಹೇಳವನಿ ಎಲ್ಲೆಲ್ಲಿ ಹೋಗಿ. ಇವಾಗ ಯಾರು ಹೊಸ್ದಾಗಿ ನೋಡಿದಿರೋ ಎಲ್ಲಿಗೆ ಹೋಯ್ತವನೆ ಅಂತ ಕಮೆಂಟ್ ಮಾಡಿ. ಲಾಸ್ಟ್ ಸೀಟ್ ಗೋಲಾ, ಲಾಸ್ಟ್ ಸೀಟ್ ಗೋಲಾ. ಸರಿ ಹೋಗು, ಆಯ್ತು.
ನೋಡಿ ಗುರು ಹಂಗ.
ಅಯ್ಯೋ ಬವ್ವ, ಅಯ್ಯೋ ಅಯ್ಯೋ ಲೇ, ಅಲ್ಲಿ ಹಿಂದೆ ಇನ್ನೊಂದ್ ಸೀಟ್ ಖಾಲಿ ಅದ ಅಲ್ವಾ ಸಿನ, ಹೋಗೋ. ಅಲ್ಲಿ ಹುಡುಗರ ಜೊತೆ ಸೇರಿದ್ರೆ ಹುಡುಗ ಇದೆಯಾ? ಇಲ್ಲಿ ನೋಡು, ಹುಡುಗಿರ್ ಜೊತೆ ಸೇರ್ಬೇಡ. ಯಾಕೆ?
ಇಲ್ಲಿ ಕೊಡಿ, ಮುಂದ್ಗಡೆ ಕೂತ್ಕೊಳ್ಬೇಕು ಅಂತಿದ್ದೆ.
ಬಂದ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ. ಗೈಸ್, ಇಲ್ಲಿ ಸುಸ್ಸು ಮಾಡಕ್ಕೆ 10 ರೂಪಾಯಿ ಅಂತೆ ಒಬ್ರಿಗೆ. ಇರಪ್ಪ, ಇನ್ನೊಂದ್ 20. ಹತ್ತಿ ಹತ್ತಿ, ಬಸ್ಸಲ್ಲೆಲ್ಲ ಕಳ್ಸಲ್ಲ ನಿಮ್ನ.
ಬಿದ್ದಿದ್ದು ಅತ್ತೆ ನೀ ಬಿದ್ದಿದ್ದು.
ಗೈಸ್, ಇಲ್ಲಿ ನೋಡಿ, ಕ್ಯೂ ಸಿಕ್ಕಾಪಟ್ಟೆ ಐತೆ. ನಂಗೆ ಇದೊಂದು ಒಂದೊಂದು ಕ್ವಶನ್ ಆನ್ಸರ್ ಕೊಡು. ಬೆಳಗ್ ಬೆಳಗ್ಗೆ ಹೊತ್ತೆ ನಿಂಗೆ ಹೆಂಗ್ ಎಣ್ಣೆ ಸಿಕ್ತು?
ಎಲ್ಲಿ?
ನಿಂಗೆ ಹೆಂಗ್ ಎಣ್ಣೆ ಸಿಕ್ತು ಹೇಳು, ಅಷ್ಟ್ ಜಲ್ದಿ ಜಲ್ದಿ.
ಏಯ್, ನಾನು ಅಲ್ಲೇ ಪ್ರೆಸ್ ಮಾಡಿಲ್ಲ ಇನ್ನು, ನಡಿ.
ಇಲ್ಲಿ ನಮ್ ದೊಡ್ಡಪ್ಪನ್ನು ನಿನ್ನ ಜೊತೆಲಿ ಕೂರ್ಸಿದ್ವಿ, ಜೋಡಿ ಜೋಡಿಗಳು ನೀವು ತಪ್ಕೊಳ್ಳಿ. ಹೆಂಗೆ ಒಂದ್ ಹಗ್ ಮಾಡಿ, ಹಗ್ ಮಾಡಿ ಒಂದ.
ಏಯ್.
ಏ ಇರ್ಲಿ ಮಾಡ್ಗಿರ.
ಏಯ್.
ಏ ಮನ್ಸ, ಅಲ್ಲಿ ನೋಡು, ಅಲ್ಲಿ ನಮ್ ದೊಡ್ಡಪ್ಪ ಸರಿ ಇಲ್ಲ, ಹುಲಿ ಇದ್ದಂಗೆ ತೆಗ್ದಾಕ್ಬಿಡುತ್ತೆ ಅಲ್ಲಿ.
ನಿಮ್ ದೊಡ್ಡಪ್ಪ ಹುಲಿ ಆದ್ರೆ ಸಿಮ್ನಾದ್ರೆ ನನಗೆಲ್ಲ.
ದೊಡ್ಡಪ್ಪ ಎಸೆ ನೋಡು, ಎತ್ತ ಎತ್ತಿ ಕಾಲೆತ್ತಿ ನೀ ಹಿಂದಕ್ಕೆ ಹಾಕ್ಬಿಡ್ತೀವಿ.
ನನ್ ಕಾಲ್ ನೋವು ಆಮೇಲೆ.
ನಮ್ಮ ಮೇಲೆಲ್ಲ ನಡೆಯಂಗಿಲ್ಲ ಹಂಗೆ, ಅಪ್ಪಿನ ಎತ್ತಾಕ್ಬಿಡ್ತಾಳೆ ನೀನ.
ಯಾರ? ಅಯ್ಯಪ್ಪ.
ಅಕ್ಕಿ.
ಏ, ನನ್ನನ್ನ ಪಪ್ಪನ್ ತರ ನೋಡ್ಕತ್ತ ಇದೇ ತರ. ಹಾ, ಓಕೆನಾ?
ಓಕೆ ಓಕೆ. ಯಾ ಯಾ ಯಾ. ಉಯ್, ವ್ಯೂ ನೋಡ್ಲಾ ಅಯ್ಯಪ್ಪ. ಅಮರ ಪ್ರೇಮ ಹೇಳ.
ಏ ಉಳ್ಳಿ
ಹೇಳ ಹೇಳ ಅಮರ ಪ್ರೇಮ.
ಒಂದೈತೆ ಮಗ.
ಅಣ್ಣ.
ನಿನ್ ಕಡೆ ಒಂದ್ ನಾಯಿ ಇಲ್ಲ ಇಲ್ಲಿ.
ನನ್ ಕಡೆ ಅಪ್ಪಿ ಅವಳಲ್ಲ.
ನಾನು ಇದೀನಪ್ಪ ಜನ, ನಾನು ನಿನ್ ಕಡೆನೆ.
ಹಾ, ಓಕೆನಾ? ಯಾರ?
ನಾವ್ ಒಬ್ನೇ ಸಾಕು ಅನ್ನು, ಅವನೊಬ್ನೇ. ನೀನು 100 ನಾಯಿಗಳು ಸಾಕೋದಲ್ಲ, ಒಂದೇ ಒಂದ್ ಸಿಂಹ ಸಾಕು ಅನ್ನೋಣ.
ಯಾರ ಕಡೆ ಅಪ್ಪ ನೀನು?
1 2 3.
ನೀವು ಯಾವ ಕಡೆನಾ?
ನೀವು ನಿಮ್ ಕಡೆ ಯಾರ್ಯಾರು?
ಹುಲಿ ಹುಲಿ ಹುಲಿ.
ಅಪ್ಪಿ.
ಹುಲಿ ಗುರು ಕಾಡನ್ನ ಕತ್ತಾಗೆ ಅಪ್ಪಿ ಕೊಡಮ್ಮ ಹಿಡಿದ್ರ ಅಪ್ಪಿ.
ನೀನು ಮುದೇ ಪದವಿ ಅಂತಂದ್ರ ನೀನ್ ಇಷ್ಟ ಏನ್ ಎತ್ತದ್ ನೀನು? ಏನ್ ಎತ್ತದ್ ನೀನು?
ಯಾಕ ಕುಸ್ತಿ ಜನ?
ಏ,
ಮಗ ಒಂದೇ ಏಟು.
ಏ, ನಮ್ಮ ಇಂಡಿಯಾದಲ್ಲಿ ಎಲ್ಲಿಗಾರ ಬಿಡ್ಲ ಇದೇ ಇಷ್ಟ.
ಅಪ್ಪ ಜನ ದೊಡ್ಡಪ್ಪ ಹಾವು ಮುಂಗುಸಿದ್ದಂಗೆ.
ಬಂದ್ಬಿಟ್ಟು ಮುದೇ ಪದವಿ ಅನ್ನಕ ನಿನ್ಗೆ ಅಧಿಕಾರ ಏನಿತ್ತು? ಅಲ್ಲ, ಏಯ್, ಅಲ್ಲೂ ಎಷ್ಟು ದಿನ ಆಗಿದೆ ಹೋಗು.
ವಯಸ್ಸಾಗಿದೆ.
ತೊಳ್ಕೊಂಡೆಯಾ?
ಕ್ರೇಜಿ ಕ್ರೇಜಿ ಕ್ರೇಜಿ, ಒಳ್ಳೆ ಎಂಜಾಯ್ಮೆಂಟ್, ಒಳ್ಳೆ ವ್ಯೂ. ಇಲ್ಲಿ ಯಾರು ಜನ ಇಲ್ಲ, ಎಲ್ಲ ಕೆಳಗಡೆ ನಿಂತವ್ರೆ. ನಮ್ದೇ ಫಸ್ಟ್ ಅನ್ಸುತ್ತೆ ಬಚಾರದ್ ನಾವೇ.
ಬಿಡಿ ಎಲ್ಲ ಇಲ್ಲಿ.
ಇದು ಆನೆ ಕರೆಂಟ್ ಹೊಡಿತದತ್ತೆ.
ಇಲ್ಲ, ನಿನಗೂ ಕರೆಂಟ್ ಹೊಡಿತದ, ಮುಟ್ ನೋಡೆ.
ಇದೇ.
ನಾವು ನಿಜವಾಗ್ಲೂ ಲಕ್ಕಿ ಅಲ್ವಾ? ಅಷ್ಟೊಂದ್ ಜನ ನಿಂತವ್ರ, ನಾಲ್ಕೈದು ಬಸ್ಸಿನ ಜನ. ಆದ್ರೂ ನಾವೇ ಫಸ್ಟ್ ಬಂದ್ವಲ್ಲ ನಾವು.
ಟಿಕೆಟ್ ಕೊಡ್ತಿರ್ಲಿಲ್ಲ ಆತ.
ಗೈಸ್, ಇದೇ ನೋಡಿ ನಮ್ಮ ಫ್ಯಾಮಿಲಿ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ.
ಗೈಸ್, ನಮ್ಮ ಅಪ್ಪ
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಹಿಮ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ.
ಅದು ಯಾರ ಜೊತೆ?
ಅದು ಫ್ಯಾಮಿಲಿ ಜೊತೆ ಬಂದಿದ್ದೀವಿ.
ನಮ್ಮ ಅಣ್ಣನ್ ಜೊತೆ ಏನಪ್ಪಾ?
ನಮ್ಮ ಅಣ್ಣನ ಜೊತೆ ಮತ್ತೆ ಫ್ಯಾಮಿಲಿ ಜೊತೆ ಬಂದಿದ್ದೀವಿ. ಈ ಹಿಮ ಗೋಪಾಲ ಸ್ವಾಮಿ ಬೆಟ್ಟ ಇಬ್ನಿ ಇರ್ಬೇಕಾಗಿತ್ತು, ಇನ್ನು ತುಂಬಾ ಚೆನ್ನಾಗಿ.
ಸ್ವಾಮಿ ಅಲ್ಲ, ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ.
ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಇಬ್ನಿ ಇರ್ಬೇಕಾಗಿತ್ತು, ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ. ಫಾಗ್ ಅದು.
ಆದ್ರೆ ಇವತ್ತೇನೋ ಇಬ್ನಿ ಬೀಳ್ತಾ ಇಲ್ಲ. ಆದ್ರೂ ತುಂಬಾ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ. ನೋಡಿ, ಆನಂದಿಸಿ, ಎಂಜಾಯ್ ಮಾಡಿ.
ಅಪ್ಪ ಜಾಣನೇನೋ ಮಾತಾಡೋದಂತೆ, ಮಾತಾಡೋಣ.
ನಿಜವಾಗಲ್ವೇ, ನಾವು ದೇವಸ್ಥಾನಕ್ಕೆ ಬಂದಿವಿ. ಹಿಮ ಗೋಪಾಲ ಬೆಟ್ಟ ಅಂತಂದ್ರ ಅದನ್ನ ನಿಜವಾಗಲ್ವೇ ಹಿಮ ಬೀಳ್ತದಂತ ಹೇಳ್ತಾರೆ, ಹಿಮನೇ ಬೀಳ್ತಾ ಇಲ್ಲ. ಆದ್ರೂ ಸುಂದರವಾಗದ. ನಾವು ದೇವಸ್ಥಾನದೊಳಗೆ ಹೋಯ್ತಾ ಇದೀವಿ. ನಿಜವಾಗಲ್ವೇ, ಯಾವ್ದೋ ಒಂದು ದೇವಸ್ಥಾನ ಬೇರೆ, ತಾಯಿ ಬೇರೆ ಇಲ್ಲ.
ದರ್ಶನ ಎಲ್ಲ ಮುಗೀತು ಹಬ್ಬದ. ಓ, ಸಖತ್ತ ಕೊಡ್ತೀಯ ಬಿಳ್ಳ ಆದ್ರೂ. ಆ? ಅಪ್ಪಿ ಜಿಂಕೆ, ಅಪ್ಪಿನ ಜಿಂಕೆ ಇಲ್ಲ ಜಿಂಕೆಗೆ ಅಪ್ಪಿ ಜೊತೆ ಫೋಟೋ ಹೊಡಿಸಿ. ಅಪ್ಪಿಯ ಜಿಂಕೆನಾ? I, I, I. ಅಯ್ಯೋ ಅಪ್ಪ ಜನ. ನೀನ್ ಈ ತರ ಎಲ್ಲ
ಹೋಯ್ತೀನಿ ಇರು, ನನ್ಗೆ ಈಗ ಮುದೇ ಮುದೇ ಅಂತ ನಾನು ಇನ್ನೂ ಬೈತೀನಿ ಇರು.
ದೊಡ್ಡಪ್ಪ, ಗೊತ್ತುಲಿ.
ಎಷ್ಟು ಬಿಡ್ತೀವಿ?
ಸಾಕು, ಎಸ್ಬಿಟ್ಟದಂತೆ ಅಪ್ಪ ಜನ. ನಿನ್ನೆ ಎಸ್ಬಿಟ್ಟದಂತೆ.
ಮಗ ನೋಡೋನು.
ಏನಿಲ್ಲ, ಅದು ಪಕ್ಕದಲ್ಲೇ ನನ್ನ ತಮ್ಮ ಅವನ, ತಮ್ಮನಲ್ಲ, ತಮ್ಮನ ಮಗನ, ಅಣ್ಣನ ಮಗನ ಇಬ್ರು ಸೇರ್ಕೊಂಡು ಎಸ್ಬಿಟ್ಟು ಹೊರಟೈತೀವಿ.
ಇವಾಗ ಎಲ್ಲಾರು ಇಲ್ಲೇ ಊಟ ಮಾಡ್ತಾವಿ. ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟತ್ತವೆ. ತಿಂಡಿಗೆ ಬಾತು, ಚಟ್ನಿ, ಬಜ್ಜಿ. ಅಲ್ಲಿ ನಮ್ಮ ಅಪ್ಪ ಮಾಡ್ತೀವಿ. ಅಪ್ಪ, ನಿನ್ ತಂಗಿಗೆ ಹಾಕೊಳಪ್ಪ ಬಜ್ಜಿ. ಇದೇಕಪ್ಪ ನೀನ್ ಹಾಕ್ಸ್ಕ ಜಬ್ದೆ ಇದೆ. ಇವಾಗ ಕೊಡು. ಇವಾಗ ನಾವು ಬಿಳಿಗಿರಿ ರಂಗಸ್ವಾಮಿ ಬೆಟ್ಟಕ್ಕೆ ಹೋಯ್ತಾವಿ. ವಿಡಿಯೋನ ಮಾಡ್ಕೊತಿದ್ದೀನಣ್ಣ.
ಎತ್ತ ಹೋಗ್ಬೇಡ ನೀನು.
ಈ ಕುಂತಿ ಕುಂತಿ ನಮ್ಮ ಅತ್ತೆ ಕಾಲೆಲ್ಲ, ನಮ್ಮ ಅತ್ತೆ ಇಬ್ಬರತ್ತೆ ಇದ್ರ ಕಾಲು ಊದ್ಕೊಂಬಿಟ್ಟದೆ.
ಶ್ರೀನಿವಾಸ.
ಓಹೋ, ಲೇ, ನೀ ಬರಲ್ಲ ಅಂದ್ಯಲ್ಲ, ಆದ್ರೂ ಏನಕ್ಕೆ ಬಂದಿದ್ಯಾ? ಹಾ, ಇದು ಅಯ್ಯೋ, ಹೋಗು.
ಇವಾಗ ವಾಪಸ್ ಹೋಗ್ಲಾ?
ಯಾರು ನೀನ್ ಹಿಡ್ಕೊಂಡಿರೋರು ಯಾರು? ಅಲ್ಲ, ಇದು ನಮ್ಮ ಅಮ್ಮ ಕರೀತು ಅಂತ ಗೊತ್ತು. ಇಲ್ಲ.
ನೀನ್ ಕರ್ದೆ ಅಂತ ಬರ್ಲಿಲ್ಲ. ಏನು?
ಇಲ್ಲ.
ನನ್ ಕೂಗ್ತಿದಾರ?
ಲೇ, ನಮ್ಮಮ್ಮ ಕರೀತು ಅಂತ ಗೊತ್ತು, ಇಲ್ಲ ನನ್ ನೋಡಕ್ಕೋಸ್ಕರ ಬಂದ್ಯಾ?
Hello.
Hello, yeah, tell tell yeah.
ಅದು
ಎಸ್, ನಾಚ್ಕೊತಾಳೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ.
ಕೇಳು ಪೂರ್ತಿ.
ಡಬ್ಬು ಡಬ್ಬು.
ಕೇಳು.
ಬೊಗ್ಳು.
ಹಂಗ ನೀನೇನಂತ ನನ್ ಬಾಬಾ ಅಂತ ಕರಿತಿದ್ದು?
ನಾನೇನು ನಮ್ಮ ಅತ್ತೆ ಮಗಳು ಅಂದ್ಬಿಟ್ಟು.
ಏನಂದ್ರೆ ನನ್ನ ನೋಡ್ಬೋದು ಅಂತ ಕರಿತಿದ್ದೆ.
ಛೋ, ಏನು?
ಇವಾಗ ಅವ್ರು ನಗ್ತವ್ರೆ ಅನ್ನೋದೇ ನೀವೇ
ಎಂತ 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 ಡವ್ ಮಾಡ್ತಾಳೆ. ದೇವಸ್ಥಾನಕ್ಕೆ ಬಂದಿದ್ಯಾ, ಒಳ್ಳೆ ಬುದ್ಧಿ ಕಲಿ. ಮದುವೆ ಮೆಂಟ್ ಮೆಂಟ್ಲಂಗ ಆಡ್ಬೇಡ.
ನೀವೇ ಹತ್ರ ಮಾತು.
ಹಾ. ಶಿಷ್ಯಾನು ಏನೋ ಶಿಷ್ಯಾನು.
ಆಯುಷ್ ಶರತ್ ಶಿಷ್ಯ.
ಇಲ್ಲ ಪರವಾಗಿಲ್ಲ. ಹಂಗೆ ಇಬ್ರು ಜಗಳಾಡಿ ಅಲ್ಲ ಹೊಡಿಲ್ಲ ಅದು ಇನ್ನೊಂದೇಟು ಹೊಡಿಯೇ. ದೇವ್ರದ್ದು ಹಂಗೆಲ್ಲ ಆಡ್ಬಾರ್ದು, ದೇವ್ರದ್ದು ಹಂಗ ಆಡ್ಬಾರ್ದು. ಇಲ್ಲ, ಮೂರ್ ಲೈನ್ ಹಾಕ್ಬೇಕು.
ಸುಮ್ಮನೆ ಬಿಡಪ್ಪ.
ಅಣ್ಣ, ಹುಸಿ ಮೇಕ್ ಬೀಳಿ ಅಣ್ಣ.
ಬೇಡ ಬೇಡ, ಸಿಕ್ಕಲ್ಲ.
ಏಯ್ ಅಣ್ಣ, ಹುಸಿ ಮೇಕ್ ಬೀಳಿ ಅಣ್ಣ, ನೀ ಏನಣ್ಣ?
ಚೇಂಜ್ ಫೋನ್ ಪೇ.
ಅಣ್ಣ, ಇದು ದೇವ್ರದ್ದು ಅಲ್ವಾ, ಫ್ರೀಯಾಗಿ ಕೊಟ್ಬಿಡಿ ಅಣ್ಣ. ಅಪ್ಪಿ.
ಇವಳ ತರ ಚಿಕ್ಕ ಹಾಕಿ ಅಣ್ಣ.
ಏ, ಅಲ್ಲಿ ನೋಡಿಲ್ಲಿ ಅಪ್ಪಿ, ಅಲ್ಲಿ ನೋಡು. ಆ ಥರ ಏನಾದ್ರು ಅರ್ಶಿನ ಕುಂಕುಮ ಏನಾದ್ರು ಬೆಳೀತು ಅಂದ್ರೆ ನೀನು ಯಾವ್ದಾದ್ರು ಹುಡುಗನ ಇಷ್ಟಪಟ್ರೆ, ಇಲ್ಲ ಒಳ್ಳೆ ಹುಡುಗ ಈ ತರ ಸಿಕ್ಕದಂತೆ.
ಬೇಡ.
ಬಳಿಯಂಗಿದ್ರೆ ಬಳಿಯೋಗು. ಅಪ್ಪ, ನೀ ಯಾಕೆ ಹೊಡಿತಿದ್ಯಾ? ನಿಂತರ ಅಪ್ಪ ಜನ ತರ ಹುಡುಗ ಸಿಗ್ತಾನೆ ನೋಡು.
ದಯವಿಟ್ಟು.
ಅಪ್ಪ ಜನ ನಿಂತರ ಹುಡುಗನ ಬೇಡ ಅಂತ.
ಮದ್ವೆನೇ ಆಗದೆ ಬೇಡ.
ಅಲ್ಲ, ಇಂಥ ಹುಲಿನೇ ಬೇಡ ಅನ್ಬಿಟ್ರಿ ಏನಪ್ಪ ಜನ?
ಏನೋ ಮಾತಾಡ್ತಿರೋದು, ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡೋ ಮೊದ್ಲು.
ಸ್ವಾಮಿಗಳು ಕೇಳಿರಿ ಇನ್ನೊಂದು ಹಾಕೊಡೋದಲ್ಲ ಅಡ.
ಅತ್ತೆ ಅತ್ತೆ ನಮ್ಮತ್ತೆ ಹೆಂಗಿತ್ತದೆ ಟ್ರಿಪ್?
ಸೂಪರ್ ಆಗದ.
ಹಾ, ಸೂಪರ್ ಆಗಿದೆ, ಚೆನ್ನಾಗಿದೆ. ದರ್ಶನ ಎಲ್ಲ ಚೆನ್ನಾಗೈತಾ?
ಚೆನ್ನಾಗದ.
ನಿನ್ ಕೈ ವಾಸಿ ಆಯ್ತಾ?
ಕೈ ನೋಯ್ತದೆ ಇನ್ನು.
ಇನ್ನೂ ಐತಾ? ವಾಸಿ ಆಗೋಯ್ತಾ? ಇವಾಗ ಮಾದಪ್ಪನ ದರ್ಶನ ಮಾಡೋದಿದಂಗೆ.
ಒಳ್ಳೇದಾಗ್ಲಿ.
ಮತ್ತೆ ಇನ್ನೇನು ಸಮಾಚಾರ ಅದೇ?
ಎಲ್ಲ ಹೇಳ್ಬೇಕು.
ಅದೇ ಹೆಂಗಿತ್ತು trip? How is the trip?
ಚೆನ್ನಾಗಿತ್ತು. ಚೆನ್ನಾಗಿತ್ತು.
ನಿಜ ಚೆನ್ನಾಗಿತ್ತಾ? ದರ್ಶನ ಎಲ್ಲ ಚೆನ್ನಾಗಾಯ್ತಾ?
ಚೆನ್ನಾಗಾಯ್ತು.
ನೆಕ್ಸ್ಟ್ ಎಲ್ಲಿಗೆ ಹೋಯ್ತಾ ಇರೋದು ನಾವು?
ಸುಮ್ಮನೆ.
ಗೈಸ್, ನಮ್ಮಪ್ಪ ಅಪ್ಪ ಜನಗೆ ಒಂದು ಹೊಸ ನಾಮಕರಣ ಮಾಡದೆ.
5 ಗಂಟೆ ಮಾದ ಬೆಟ್ಟ ಪಕ್ಕ.
ಏನಪ್ಪಾ ಅದು ಹೊಸ ನಾಮಕರಣ?
ಟೋನಿ.
ಏ ಡುಂಗ್ ಡುಂಗ್ ಡುಂಗ್.
ನೀನು ಜಾನಿ.
ಜಾನಿ ಅಪ್ಪಂಗೆ.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ನೀರ್ ತುಂಬ್ಕೊಡು, ವೇಸ್ಟಾಗೆ ಕುಂತಿದ್ಯಾ.
ಕೊಡ ಮದವೇ.
ಇದ್ರಲ್ಲೇ ತುಂಬ್ಕೋಬೋದು, ದೊಡ್ಡದ್ರಲ್ಲೇ ತುಂಬ್ಕೊಳ್ಳ.
ದೊಡ್ಡದ್ರಲ್ಲಿ. ಅಪ್ಪ ಜನ, ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ನಾಯಿಗಳಿಗೆ ಟೋನಿ ಅಂತ ಹೆಸರು ಕಟ್ತಾರೆ. ನಮ್ಮಪ್ಪ ನಿನ್ನ ಯಾವ ತರ ನೋಡೋಣ.
ನಾಯಿಗಳಿಗೂ ಜಾನಿ ಅಂತಾನೆ ಕಟ್ಟೋದು.
ಅಪ್ಪ ನೋಡಪ್ಪ, ನಿನ್ನೆ ಆಡ್ಕತ.
ಅವನೇನು ಆಡ್ಕತೆ ಇಲ್ಲ, ನೀನ್ ಹೇಳದ್ದು ಡೋಂಗಿ ಮಾತು. ಅದು
ಅಲ್ಲ ಕಣಪ್ಪ, ನೀನ್ ಟೋನಿ ಅಂತ ಕಟ್ಬೋದು, ಅಪ್ಪ ಜನ ಯಾಕೆ ಜಾನಿ ಅಂತ ಕಟ್ಬಾರ್ದು?
ಟೋನಿ ಅಂದ್ರ ನಾಯಿ ಅಲ್ಲ, ಅದು ಒಂದ್ ಹೆಸರು ಅಷ್ಟೇ. ನೀನ್ ಜಾನಿ ಅಂದ್ರ ಅದು ಮನುಷ್ಯನ ಹೆಸ್ರೇ.
ಜಾನಿ ಅಂದ್ರೆ ಏನಣ್ಣ? ಯಾವ ಹೆಸರಣ್ಣ? ಏ ಇಲ್ಲ,
ಶ್ವಾನ ಅಂದ್ರ ನಾಯಿ ಅಂತ ನೋಡಿ.
ನಮ್ ದೊಡ್ಡಪ್ಪಗೆ ಏನಾರ ಒಂದ್ ಹೆಸರು ಕಟ್ಬಿಡು ಅಪ್ಪ ಜನ.
ಶ್ವಾನ ಅಂದ್ರಲ್ಲ.
ಅಪ್ಪಾಜಿ ಮುಚ್ಕೊ ಕೂತ್ಕೊಂಡ್ ನೀನ್ ಯಾವ ಸ್ಕೂಲಲ್ಲಿ ಓದಿದೆ?
ನೀನ್ ಎಷ್ಟು ಕಳ್ಳ ಓದಿದೆ ಇರ್ಲ, ಶ್ವಾನ ಎಲ್ಲ ಕಡ.
ಮತ್ತಿನ್ನೇನಣ್ಣ? ಇವಾಗ ಜಾನಿ ಅಂದ್ರೆ ಏನು ಅಪ್ಪ ಜನ?
ಜಾನಿ ಅಂದ್ರೆ ಏನ ಹೇಳು?
ಜಾನಿ ಅಂದ್ರೆ ಒಬ್ಬ ವ್ಯಕ್ತಿ ಹೆಸರು ಅಷ್ಟೇ.
ಒಬ್ಬ ವ್ಯಕ್ತಿ ಹೆಸರಲ್ಲ, ನಾಯಿನ ಹೆಸರನ್ನು ಜಾನಿ ಅಂತ ಕಟ್ತಾರ.
ಅವ್ರು ಏನ್ ಬೇಕಾದ್ರೂ ಕಟ್ಬೋದು.
ಟೋನಿ ಹೆಸರುನ?
ಅದನ್ನ ಹಂಗೆ ಕಟ್ಬೋದು, ಹೇಳಕ್ಕಾಗಲ್ಲ. ಅವ್ರ ಸ್ವಾತಂತ್ರ್ಯ ಸಾಕು, ಅವ್ರ ಮೇಲೆ ಡಿಪೆಂಡ್.
ಸ್ವಾತಂತ್ರ್ಯ ಅದು. ಯಪ್ಪ, ಅಪ್ಪ ಜನನ್ ಕಾಲ್ ನೋಡಿ ಎಷ್ಟು ಊದ್ಕೊಬಿಟ್ಟದೆ ಅಂತ. ಕೂತಿರೋದಕ್ಕೆ ಹಂಗ ಆಗತ್ತಣ್ಣ. ಹಾ,
ಏಟಾಗಿದ್ದಲ್ಲ.
ಒಂದ್ ಕಡೆ ಇವಾಗ ಟೀ ಬ್ರೇಕ್ ಕವಿ. ಇದೇ ನೋಡಿ ತಾಳ್ಬೆಟ್ಟ. ಅಣ್ಣ ಸಣ್ಣದಾಗಿಕ್ಕಿ, ಸಣ್ಣದಾಗಿ. Thank you. ಮಾದೇಶ್ವರನ ಬೆಟ್ಟಕ್ಕೆ ಬಂದು ಇವಾಗ ರೂಮ್ಗೆ ಚೆಕ್ ಇನ್ ಆಯ್ತಾವೆ.
ನೋಡಿ.
ಈ ತರ ಕೊಟ್ಟವ್ರೆ, ಚೆನ್ನಾಗದೆ. ಸಾಕು ಇಷ್ಟಿದ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಕೊಂಡು. ಗೈಸ್ ಎಲ್ಲ ರೆಡಿಯಾಗಿ ಇವಾಗ ಇದು ಚಿನ್ನತೇರು ಎಳಿಸಕ್ಕೆ ಅಂತ ಹೋಯ್ತಾವೆ.
ಭುಜ.
ಇವಾಗ ಇರೋ ಇರೋ ಓಡ್ಬೇಡಿ ಇರ್ಲ. ಒಂದು ರನ್ನಿಂಗ್ ರೇಸ್, ಯಾರು ಫಸ್ಟ್ ಬಂದ? ಒಂದು ಎರಡು ಮೂರು. ಹಿಂಗುಳಿ ಬಾ.
ಓಡ್ರೋ ಓಡ್ರೋ ಇದು ಸರ್ಜಾಡ್ಡ, ಓಡ್ರೋ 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 ಇದು ಸರ್ಜಾಡ್ಡ.
ಏನಿಲ್ಲ ಅಣ್ಣ. ದಡಪ್ಪ ಮಾಡ್ಬೋದಾರ ಅಲ್ಲಿ ನೋಡು. ಸ್ಟಾಮಿನ ಐತೆ ನಂತವೆ. ಇಲ್ಲಿ ಗಂಟೆ ಹೊಡ್ ಬಂದಿ ನೋಡಿ. ಸ್ಟಾಪ್ ನಾನು. ಅಯ್ಯೋ, ನನ್ನಿಂದ ಹೊಡ್ಬೋದವ್ರು ಇವ್ರು. ಹೌದು ಹೌದು, ಆರಾಮ ಚೆನ್ನಾಗಿದ್ದೀರಾ? ಎಲ್ಲ ಚಿಕ್ಕ ಚಿಕ್ಕ ಹುಡುಗರು. ನಮಸ್ತೆ, ಚೆನ್ನಾಗಿದ್ದೀರಾ? ಮಲ್ಲೇಶ್ವರಂ ಬಿಡ್ತವ್ರೇನ ನೀವು? ನಾವು ರನ್ನಿಂಗ್ ರೇಸ್ ಬಿಟ್ಟಿದ್ದ, ಸಿಕ್ಕಾಪಟ್ಟೆ ಸುಸ್ತೈತೆ ಮಗ, ಹೊಸ ದೂರ ಬಲ್ಲ.
ಇಬ್ರು ಅಣ್ಣ. ನಾವು ಪಂಚಾಯತ್ಗೆ ನೋಡ್ದಲ್ಲ ಅಣ್ಣ, Sharath ನೋಡವ್ನಿ, ಅದಕ್ಕೆ ಬಂದೆ.
ಹಾ, ಜನ ಸಾಗರ.
ದರ್ಶನ ಮಾಡಕ್.
ಮಾದೇವ ಮಾದೇವ. ಇಲ್ಲಿ ನೋಡಿ, ಕಣ್ಣು ಹತ್ತಿರದಿಂದ, ಸಿಕ್ಕಾಪಟ್ಟೆ ಹತ್ತಿರದಿಂದ ಫಸ್ಟ್ ಟೈಮ್ ಚಿನ್ನದ ತೇರು ನೋಡ್ತಾ ಇರೋದು. ಇದು ಫುಲ್ ಚಿನ್ನದಿಂದ ಮಾಡಿರೋದು. ಅದ್ಬಿಟ್ಟು ಈ ಕಡೆ ನೋಡಿ, ಇದು ಬೆಳ್ಳಿ ತೇರು. ಇದನ್ನ ಪೂರ್ತಿ ಬೆಳ್ಳಿಲ್ ಮಾಡಿರೋದು. ಓ, ಚಿನ್ನದ ತೇರು ಮೂವ್ ಆಯ್ತು. ಈ ಕ್ರೇಜಿ. ಮಾದಪ್ಪಂಗೆಲ್ಲ ಕೈ ಮುಕ್ಕಳಿ. ಓಕೆ ಮಾದಪ್ಪ, ಓಕೆ ಮಾತ್ಪಲಯ, ಓಕೆ. ದೇವ್ರ ದರ್ಶನ ಸಿಕ್ಕಾಪಟ್ಟೆ ಸಕ್ಕದಾಗೈತು. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಸಿಕ್ತು ಮಾದಪ್ಪನ್ ನೋಡಿದ ತಕ್ಷಣ. ಮಾದೇವ.
ಹೀಗೆ ಗುತ್ತಿಯಲ್ಲಿ ಕೆಮ್ಮತ್ತಿ ನೆರಳ ದೇವವರುಗವರೇ.
ಇಲ್ಲೆಲ್ಲ ಪೂರ್ತಿ ಫ್ರೀ, ಇಲ್ಲಿ ಜನಗಳು ಮಡಿಕೊಳ್ಳಕ್ಕೆ ಅಂತ ಮಾಡಿರೋದು. ಬನ್ನಿ, ಇವಾಗ ಒಂದು ಒಳ್ಳೆ ಊಟ ಮಾಡವ. ಇಲ್ಲಿ ನೋಡಿ, ಅಲ್ಲಿಂದ ಓಡ್ ಬತ್ತವ್ರೆ ನನ್ನ ನೋಡಕ್ಕೆ ಅನ್ಕೊಂಡು. ಯಪ್ಪ, ಎಷ್ಟ್ ಜನರು ಪ್ರೀತಿ ಸಂಪಾದನೆ ಮಾಡೋನು ನಾನು.
ಈ ಪ್ರೀತಿಗಾಗಿ, ಅಭಿಮಾನಕ್ಕಾಗಿ.
ದೊಡ್ಡಪ್ಪ ಗೈಸ್ ಮೂವ್ ಹೊಡ್ಕೊಂಡಾಯ್ತು, ಸಿಕ್ಕಾಪಟ್ಟೆ ಕಾಲು ನೋಯ್ತಾ ಇದೆ. ನಾಳೆ ನಾಗಮಲೆಗೆ ಹೋಗೋಕ್ಕಾಯ್ತದೆ ಇಲ್ವೋ ಗೊತ್ತಿಲ್ಲ. ಇವತ್ತು ನೋಡೋಣ, ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಮ್ಮ ಗುಳಿ ಮಲ್ಕೊಂಡದೆ ಆ ಕಡೆ, ನಮ್ಮ ದೊಲಪ ಮಲ್ಕೊಂಡದೆ ಈ ಕಡೆ ನಾನು. ಟಾಟಾ, ಬಾಯ್ ಬಾಯ್, ಲವ್ ಜಾಸ್ತಿ. ಲೇ, ಯಾಕೆ ಇಷ್ಟೊಂದು ಲೇಟಾಗಿ ಬಂದ್ರಿ ಡೊಂಗಿಗಳ?
ಅಯ್ಯಪ್ಪ.
ಹಾ, ಏನೈತೆ?
ಏನೂ ಹೋಗ್ಲಿಲ್ಲ.
ಇದು ಯಾರು ನಾಮ ಹೊಡೆದಿರೋದು? ಸಕ್ಕತ್ತಾಗಿ ಹೊಡೆದವ್ರೆ ಮತ್ತೆ. ಅಯ್ಯೋ, ಗುಳಿ ಮರಿ ಕಣಪ್ಪ, ಗುಳಿ ಮರಿ.
108 ಅಡಿದು ಅಲ್ಲಿಗೆ ಹೋಗಿದ್ವಿ.
ಹೋಗಿದ್ದು?
ಸುಳ್ಳು.
ಕೋಣ ಬಿಡ್ತಾರ ನಿನ್ನ. ಏನಾರು ತಿಂಡಿ ಗಿಂಡಿ ತಂದಿದ್ದೀರ? ನೀವೆಲ್ಲ ಇವಾಗ ಬಂದಿದ್ದಾ? ಶಶಿಕಲಾ ಅವರೇ, ನಮಸ್ಕಾರ. ಬಾಗಿಲು ತೆಗಿತಾಯಿ.
ಹೋಗಪ್ಪ, ತಗೊಟ್ಬಿಡ್ಬಪ್ಪ.
ಹೋಗಪ್ಪ, ತಗೊಟ್ಬಿಡು ಪಾಪ. ನಾವು ಒಂದು ರೌಂಡ್ ನಿದ್ದೆನೆ ಹೊಡ್ಬಿಟ್ಟು. ಓಹೋ, ಅದೇ ಏನತ್ತೆ, ಬ್ಯಾಟ್ ಬಾಲ್ ಎಲ್ಲ ತಗೊಬಿಟ್ಟಿದ್ಯಾ?
ಇವಾಗೆಲ್ಲ ನೈಟ್ ಟೈಮ್ ಪಾಸ್ ಮಾಡಿ ಹೆಂಗ್ ನಿದ್ದೆ ಮಾಡ್ತಿದ್ವಿ, ದಿಂಬು ಬಿಟ್ಟು ನೋಡಿದ್ರೆ ಹಿಂಗವೆ.
ನಿಮ್ಮ ಆಚೆ ಬೀದಿಗೆ ಹೋಗಿ ಮನಿಕೋ ನೀನು.
ಲೋ, ಇದನ್ನ ಯಾಕೋಸ್ಕದಿದ್ದಿ? ಇದನ್ನ ತಲೆಗೆ ಹಾಕೊಂಬಲ್ಕೋ.
ಶಶಿಕಲಾ, ಸಕ್ಕತ್ತಾಗಿ ಹೊಡೆದವ್ರೆ ನಿಂಗೆ.